ಬಿಜೆಪಿ ಶಾಸಕ ಮುನಿರತ್ನ ವಿರುದ್ಧ ಮತ್ತೊಂದು FIR ದಾಖಲಾಗಿದೆ. ದಿನಗೂಲಿ ನೌಕರರ ಮೇಲೆ ದೌರ್ಜನ್ಯ ನಡೆಸಿದಂತ ಆರೋಪ ಕೇಳಿ ಬರ್ತಾ ಇದೆ. ಜಾಮೀನಿನ ಮೇಲೆ ಹೊರಗಡೆ ಇರುವಂತಹ ಬಿಜೆಪಿ ಶಾಸಕ ಮುನಿರತ್ನ ವಿರುದ್ಧ ಈಗ ಮತ್ತೊಂದು FIR ದಾಖಲಾಗಿದೆ. 50ಕ್ಕೂ ಹೆಚ್ಚು ಕುಟುಂಬಗಳು ಸ್ಲಂನಲ್ಲಿ ವಾಸ ಇದ್ವು. ಅಕ್ಕಮಹಾದೇವಿ ಸ್ಲಂನಲ್ಲಿ ವಾಸ ಇದ್ದ ಬಡ ಕೂಲಿ ಕಾರ್ಮಿಕರು. ಪೀಣ್ಯದ ಡಿಗ್ರಿ ಕಾಲೇಜು ಬಳಿ ಇರುವಂತಹ ಅಕ್ಕಮಹಾದೇವಿ ಸ್ಲಂ ಇದು. ಜೆಸಿಬಿ ತಂದು ಏಕಾಏಕಿ ಮನೆ ಧ್ವಂಸ ಮಾಡಿರುವಂತಹ ಆರೋಪ ಕೇಳಿ ಬರ್ತಾ ಇದೆ. ಶಾಸಕ ಮುನಿರತ್ನ ಹಾಗೆ ಸಹಚರರಿಂದ ಕೃತ್ಯ ನಡೆದಿರುವಂತಹ ಆರೋಪ ಕೇಳಿ ಬರ್ತಾ ಇದೆ. ಮನೆಯಲ್ಲಿದ್ದಂತಹ ಹಣ, ಚಿನ್ನಾಭರಣ ಎಲ್ಲ ಮಣ್ಣು ಪಾಲಾಗಿದೆ. ಕೂಲಿ ಕಾರ್ಮಿಕರು ಕಣ್ಣೀರಿಡ್ತಾ ಇದ್ದಾರೆ. ಆರ್ಎಂಸಿ ಯಾರ್ಡ್ ಪೊಲೀಸ್ ಠಾಣೆಯಲ್ಲಿ FIR ದಾಖಲಾಗಿದೆ. ಬಿಜೆಪಿ ಶಾಸಕ ಮುನಿರತ್ನ ವಿರುದ್ಧ ಮತ್ತೊಂದು FIR ದಾಖಲಾಗಿದೆ. ದಿನಗೂಲಿ ನೌಕರರ ಮೇಲೆ ದೌರ್ಜನ್ಯ ಎಸಗಿದಂತ ಆರೋಪ ಕೇಳಿ ಬರ್ತಾ ಇರುವಂತದ್ದು. 50ಕ್ಕೂ ಹೆಚ್ಚು ಕುಟುಂಬಗಳು ಸ್ಲಂನಲ್ಲಿ ವಾಸ ಇರ್ತಾವೆ. ಅಕ್ಕಮಹಾದೇವಿ ಸ್ಲಂನಲ್ಲಿ ವಾಸ ಇದ್ದಂತ ಬಡ ಕೂಲಿ ಕಾರ್ಮಿಕರಿವರು. ಪೀಣ್ಯದ ಡಿಗ್ರಿ ಕಾಲೇಜು ಬಳಿ ಇರುವಂತಹ ಅಕ್ಕಮಹಾದೇವಿ ಸ್ಲಂ. ಈ ಸ್ಲಮ್ಮಿಗೆ ಜೆಸಿಬಿಯನ್ನ ತಂದು ಏಕಾಏಕಿ ಮನೆಯನ್ನ ಧ್ವಂಸ ಮಾಡಿರುವಂತಹ ಆರೋಪ ಕೇಳಿ ಬರ್ತಾ ಇದೆ. 50 ಕುಟುಂಬಗಳು ಇಲ್ಲಿ ವಾಸ ಇರ್ತಾರೆ. ದಿನಗೂಲಿ ನೌಕರರು ಇವರು. ದಿನ ಕೂಲಿ ಕೆಲಸ ಮಾಡಿಕೊಂಡು ಜೀವನ ಸಾಗಿಸ್ತಾ ಇದ್ದಂತ ಕುಟುಂಬ ಇದು. ಶಾಸಕ ಮುನಿರತ್ನ ಹಾಗೆ ಸಹಚರರು ಇಲ್ಲಿ ಕೃತ್ಯ ನಡೆಸಿರುವಂತಹ ಆರೋಪ ಕೇಳಿ ಬರ್ತಾ ಇರುವಂಥದ್ದು. ಮನೆಯಲ್ಲಿದ್ದಂಥ ಹಣ, ಚಿನ್ನಾಭರಣ ಎಲ್ಲವೂ ಕೂಡ ಮಣ್ಣು ಪಾಲಾಗಿದೆ. ಇದರಿಂದಾಗಿ ಆ ಕೂಲಿ ಕಾರ್ಮಿಕರು ಕಣ್ಣೀರು ಹಾಕ್ತಾ ಇದ್ದಾರೆ. ಆರ್ಎಂಸಿ ಯಾರ್ಡ್ ಪೊಲೀಸ್ ಠಾಣೆಯಲ್ಲಿ ಸದ್ಯಕ್ಕೆ FIR ದಾಖಲಾಗಿದೆ. ಮುನಿರತ್ನ ಹಾಗೆ ಸಹಚರರ ವಿರುದ್ಧ FIR ದಾಖಲಾಗಿದೆ.
RMC yard ಇದರಲ್ಲಿ ನಿನ್ನೆ BBMP ಅವರು ಅಲ್ಲಿ ಕೆಲವೊಂದು ಈ ಭೂ ಒತ್ತುವರಿ ಮಾಡಿರ್ತಕ್ಕಂಥ ವ್ಯಕ್ತಿಗಳ ಮೇಲೆ ಕಾರ್ಯಾಚರಣೆಯನ್ನು ಮಾಡಿರ್ತಾರೆ. ಈ ಎನ್ಕ್ರೋಚ್ಮೆಂಟ್ ರಿಮೂವಲ್ ಡ್ರೈವ್ ಸಮಯದಲ್ಲಿ ಅಲ್ಲಿ ಆಗಿರ್ತಕ್ಕಂತಹ ಕೆಲವೊಂದು ವಿಷಯಗಳ ಬಗ್ಗೆ ನಿನ್ನೆ ತಡರಾತ್ರಿ ಒಂದು ಅಟ್ರಾಸಿಟಿ ಆ್ಯಕ್ಟ್ ಪ್ರಕರಣ ದಾಖಲಾಗಿದೆ. ಅದು ಪ್ರಕರಣ ತನಿಖೆಯಲ್ಲಿದೆ. RMC yard ಇದರಲ್ಲಿ ನಿನ್ನೆ BBMP ಅವರು ಅಲ್ಲಿ ಕೆಲವೊಂದು ಈ ಭೂ ಒತ್ತುವರಿ ಮಾಡಿರ್ತಕ್ಕಂಥ ವ್ಯಕ್ತಿಗಳ ಮೇಲೆ ಕಾರ್ಯಾಚರಣೆಯನ್ನು ಮಾಡಿರ್ತಾರೆ. ಈ ಎನ್ಕ್ರೋಚ್ಮೆಂಟ್ ರಿಮೂವಲ್ ಡ್ರೈವ್ ಸಮಯದಲ್ಲಿ ಅಲ್ಲಿ ಆಗಿರ್ತಕ್ಕಂತಹ ಕೆಲವೊಂದು ವಿಷಯಗಳ ಬಗ್ಗೆ ನಿನ್ನೆ ತಡರಾತ್ರಿ ಒಂದು ಅಟ್ರಾಸಿಟಿ ಆ್ಯಕ್ಟ್ ಪ್ರಕರಣ ದಾಖಲಾಗಿದೆ. ಅದು ಪ್ರಕರಣ ತನಿಖೆಯಲ್ಲಿದೆ. RMC yard ಇದರಲ್ಲಿ ನಿನ್ನೆ BBMP ಅವರು ಅಲ್ಲಿ ಕೆಲವೊಂದು ಈ ಭೂ ಒತ್ತುವರಿ ಮಾಡಿರ್ತಕ್ಕಂಥ ವ್ಯಕ್ತಿಗಳ ಮೇಲೆ ಕಾರ್ಯಾಚರಣೆಯನ್ನು ಮಾಡಿರ್ತಾರೆ. ಈ ಎನ್ಕ್ರೋಚ್ಮೆಂಟ್ ರಿಮೂವಲ್ ಡ್ರೈವ್ ಸಮಯದಲ್ಲಿ ಅಲ್ಲಿ ಆಗಿರ್ತಕ್ಕಂತಹ ಕೆಲವೊಂದು ವಿಷಯಗಳ ಬಗ್ಗೆ ನಿನ್ನೆ ತಡರಾತ್ರಿ ಒಂದು ಅಟ್ರಾಸಿಟಿ ಆ್ಯಕ್ಟ್ ಪ್ರಕರಣ ದಾಖಲಾಗಿದೆ. ಅದು ಪ್ರಕರಣ ತನಿಖೆಯಲ್ಲಿದೆ. RMC yard ಇದರಲ್ಲಿ ನಿನ್ನೆ BBMP ಅವರು ಅಲ್ಲಿ ಕೆಲವೊಂದು ಈ ಭೂ ಒತ್ತುವರಿ ಮಾಡಿರ್ತಕ್ಕಂಥ.